ಹಾಕಿ ಹೆಣ್ಮಕ್ಳು ಒಳ ಕರ್ತೀನಿ ಗುರುಗಳ.
ಹಾ ನೀವು ಹೊಡಿಬೇಡ ನೋಡ.
ನಮಸ್ಕಾರ ರೀ ಅಪ್ಪಾರ, ನಮಸ್ಕಾರ ರೀ ಕಾಕಾರ.
ಅಯ್ಯಯ್ಯೋ, ಅಪ್ಪನಾಗತ್ತಳ ಆ ಅಪ್ಪ ತಳ ಇಲ್ರಿ ಸ್ವಾಮಿ ಮಠದಾಗಿಲ್ರಿ.
ನಮಸ್ಕಾರ ರೀ ಕಾಕಾರ.
ಅಯ್ಯೋ ಸುದ್ದ ಇಲ್ಲ ಸ್ವಾಮಿ ಮಕ್ಕಳನ
ನಮಸ್ಕಾರ ರೀ ಅಣ್ಣ.
ಸುದ್ದ ತಡಿ ಸ್ವಾಮಿ ಸತ್ತಾನ.
ಓ ನೀವು ಸಮಾಧಾನ ರೀ ಗುರುಗಳ, ನಾ ಎಲ್ಲ ಹೇಳ್ತೀನಿ, ನೀವು ಸಮಾಧಾನ ರೀ.
ಇಲ್ಲ ಇಲ್ಲ, ಕೆಳಗೆ ಬಿಡಿ.
ಇವ್ರಿಗೆ ಅಪ್ಪರ ಕಾಕರ ಅಣ್ಣಾರ ಅಂದ್ರೆ ಕಿವಿ ಕೆಸಂಗಿಲ್ಲ. ಏನಾಗೈತಿರು ಮಾಮ ಸ್ವಾಮೀಜಿ.
ಮಾಮ ಸ್ವಾಮೀಜಿ,
ಇನ್ನೊಂಚೂರು ಕೆಳಗ, ಇನ್ನೊಂಚೂರು, ಇನ್ನೊಂಚೂರು.
ಮಾಮ ಸ್ವಾಮೀಜಿ.
ಬಾಲೆ ಬಾ ಸುಮ್ಮನೆ ಬಾಲೆ ಬಾ. ನೀ ಯಾಕೆ ಬಂದಿಲ್ಲ?
ನೀವು ಅಂದ್ರಲ್ಲ ಬಾಲೆ ಬಾಲೆ ಅಂತ.
ಅದು ಪ್ರೀತಿ ಹೆಣ್ಣು ಮಕ್ಕಳಿಗೆ ಬಾಳೆ.
ಇನ್ನು ಗಂಡು ಮಕ್ಕಳಿಗೆ
ಒಯ್ಕಂತ ಹೋಗ್ಲೆ. ಸುಮ್ ಕುಂದ್ರ ನಿನ್ನ ಮೂಗ್ನ್ಯಾಗ ನಾನು ಇದು ಕಿರ್ಬಾಳ. ಹಾ, ಏನು ಸಮಸ್ಯೆ ಬಾಲೆ?
ಮದುವೆಯಾಗಿ ಐದು ವರ್ಷ ಆದ್ರೂ ಮಕ್ಕಳಾಗಿಲ್ಲ ನೋಡಿ ಸ್ವಾಮೀಜಿ.
ಲಕ್ಷ ಹೇಳ್ಕೊಟ್ರು. ಆ ಲಕ್ಷ ಎಲ್ಲ ಲಕ್ಷ ಹೇಳ್ಕೊಟ್ರು. ನಿಮ್ಮನ್ನ ಎದಕ್ಕೆ ನಿಮ್ಮನ್ನ ಎದಕ್ಕೆ ಕರ್ಸಿದ್ರಿ ನಾವು? ನಾ ಎದಕ್ಕೆ ಕರ್ಸಿ ಎಲ್ಲಿ ಲಕ್ಷ ಕೊಡುದು? ಇಲ್ಲಿ ಸಾವಿರಾರು ಭಕ್ತರು ಬಂದಾರಲ್ಲಿ. ಏ ಬಾಟ್ಲಿ ಯಾರು ಹಿಡ್ಕೊಂಡು ಹೋದ್ರಲ್ಲಿ? ಬರ್ರಿ ಭಕ್ತರು. ಏ ಅಪ್ಪ ಬರ್ರಿ. ಈಗ ಆ ಭಕ್ತರು ಕರ್ತೀನಿ ಸುಮ್ಮನೆ.
ಕರ್ಸ್ ಕರ್ಸ್ ಕರ್ಸ್, ಒಂದ್ ಸ್ವಲ್ಪ ಚಲೋ ಐತ.
ಮೈಕ್ ಬರ್ರಿ.
ಇದು ಎಲ್ಲೈತಿ ಅದು?
ಏ
ಬಾಬಾಡ ಚಲುವ ನೀನು, ಯಮನವನ ಮಗ ನೀನು. ಶಿಷ್ಯ ನೀ ಅಲ್ಲಿ ಮುಟ್ಟಬೇಡ ಸುಮ್ಮನೆ. ಹಾ ಬಾಲೆ, ನಿನಗೇನು ಸಮಸ್ಯೆ ಬಾಲೆ?
ನನ್ನ ಸಮಸ್ಯೆ ಹೇಳ ಸ್ವಾಮಿ.
ಅಯ್ಯಯ್ಯೋ ಸುದ್ದ
ಅವ್ರ ಅವ್ರ ನಿನ್ನ ಸಮಸ್ಯೆ
ನನ್ನ ಸಮಸ್ಯೆ ಹೇಳ್ಬೇಕಾ ನಿಮಗೆ?
ಹಾ
ನೋಡಿ, ನನ್ನ ಮದುವೆನ ಆಗಿಲ್ಲ ಇನ್ನು.
ನನ್ನ ಮದುವೆ ಆಗಿಲ್ಲ.
ನನ್ನ ಮದುವೆನ ಆಗಿಲ್ಲ ಇನ್ನು.
ಶೇಷ ನಿನ್ನ ಬಾಯಿಗೆ ಬಂದ ಅದು ಬಿತ್ತೇನ್ಲ ಹೋಳಿಗೆ ತುಪ್ಪ. ಮಕ್ಕಳಾಗಿಲ್ಲ.
ಮದುವೆ ಆಗ್ಲಿಂಗ ಮಕ್ಳು ಹೆಂಗಕ್ಕ ಸ್ವಾಮಿ?
ನಾ ಟ್ರೈ ಮಾಡ, ಸುಮ್ಕುಂದ್ರ ಹನುಮಂತ.
ಗುರುಗಳ, ಇವ್ರಿಗೆ ಮದುವೆ ಆಗಿಲ್ಲ, ಇವ್ರಿಗೆ ಮಕ್ಕಳಾಗಿಲ್ಲ. ಇಲ್ಲಿ ಬಂದ ನೋಡ್ರಿ ಇಬ್ರು ಬರ್ತೀರ. ಬರ್ರಿ, ಆ ಕಡೆ ಬರ್ರಿ.
ರಾಮ್ ರೀ ರೂಮ್ ನಂಬರ್ ಹನ್ನೆರಡು, ಅಶೋಕ ಲಾಡ್ಜು, ಲಿಂಗ್ಸೂರು. ನಾವಲ್ಲೇ
ಗುರುಗಳ ಏನಾತ್ರಿ?
ನಾವಲ್ಲ ಸಿಡಿಸ್ಬೇಡಲಿ. ತುಪ್ಪ ಆತ
ತುಪ್ಪ ಆತ್ರಿ ಗುರುಗಳ, ತುಪ್ಪ ಆತು.
ಏನು ಬಾಯಾಗ ನಾನು ತುಪ್ಪ ಇದು ತುಪ್ಪ ಅಂದಿಲ್ಲ.
ಏ ಹಾ, ತುಪ್ಪ ಆತ್ರಿ.
ಹ್ಞೂ, ಸಿಡಿಸ್ಬೇಡ. ಒಳ್ಳೆ ಮೇಡ ನಾ ಸಿಡಿಸ್ನು ಒಳ್ಳೆ.
ಏ ಬ್ಯಾಡ್ರಿ. ಹಾ ಬರ್ರಿ ಭಕ್ತರ ಅಪ್ಪರ, ಇವ್ರಿಗೆ ಮದುವೆ ಆಗೈತ್ರಿ, ಇನ್ನೂ ಮಕ್ಕಳಾಗಿಲ್ಲ.
ಹಾ ಹಾ ಅಬ್ಬಾ,
ಇವ್ರಿಗೆ ಮಕ್ಕಳಾಗಿ ಆಗೈತಿ, ಇನ್ನೂ ಮದುವೆ ಆಗಿಲ್ಲ.
ಈಗ ಮಕ್ಕಳಿಗೆ ಅವು ಮದುವೆ ಆಗಿಲ್ಲ.
ಹಾ ರೀ. ಏ ಸಮಾಧಾನ ಸಮಾಧಾನ.
ಅಲ್ಲ, ನನಗೆ ಗುರುತು ಮಾತೀಗ.
ಈಗ ಇನ್ನೇಮ್ ಕೇಳ್ರಿ, ಇವ್ರಿಗೆ ಮದುವೆ ಆಗೈತಿ, ಮಕ್ಕಳಾಗಿಲ್ಲ.
ಹಾ ಹಾ ಹಾ
ಇವ್ರಿಗೆ ಮಕ್ಕಳಾಗ್ಯಾವ, ಮದುವೆ ಆಗಿಲ್ಲ. ಬರ್ರಿ ಬರ್ರಿ.
ಉಲ್ಟಾ ಪಾಲ್ಟಾ ಕೇಸ್ ಅದಾವಲ್ಲ ಲೇವ. ಹಾ ಮಾಡ್ತಾರಪ್ಪ ಬಾ. ಮತ್ ನೀ ಅವ್ರ ಬಂದ್ ನೀ ಬಂದ್ಗಿಂದಿ ಬಾವು ಕಂದಕ್ಕಿ ನೋಡಿ ಹೇಳ್ತಾನ. ಬಾಯಿಲಿ, ನಿನ್ನ ಹೆಸರೇನು ಬಾಲೆ?
ವರು.
ನಿನ್ನ ಹೆಸರೇನು ಬಾಲೆ?
ವರು.
ಏನಂದ್ಲ?
ವರು ವರು.
ಅವರು ಮಕ್ಕಳಿಗೆ
ಮದುವೆ ಆಗಿಲ್ಲ, ಇನ್ನೇನು ಮಕ್ಕಳು?
ಏನು ಮದುವೆ ಆಗಿಲ್ಲ, ಮಕ್ಕಳಾಗ್ಯಾವ. ಅಯ್ಯೋ, ಭಾವುಕಾಗ್ಯದ ಬೋಯ್ದ. ಹಾ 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 ಒಂದ್ ಕೆಲಸ ಮಾಡ, ಹೇಳಿನಲ್ಲ ನೀಗ ಹಂಗ ಮಾಡಂತಂದ ಅಷ್ಟ್ ಹೇಳ, ಕರ್ಕಂಬ ಕಿವಿ ತಿಂಡಿಡಾಗತ್ತೆ ಏನ.
ಮದ್ರ ಹೆಸರು ಹೇಳ್ರಿ, ಮದ್ರ ಹೆಸರು.
ರಾಮ್ ಲಾಡ್ಜ್, ರೂಮ್ ನಂಬರ್ ಹನ್ನೆರಡು, ಅಶೋಕ ಲಾಡ್ಜ್, ಲಿಂಗಸೂರ್ನಾಗ ಐತ್ ನಮ್ಮ ಮಠ, ಅಲ್ಲಿ ಬರ್ರಿ.
ಅಲ್ಲಿ ಬರ್ಬೇಕ್ರಿ?
ಹಾ
ನಿಮ್ಮ ಲಾಡ್ಜ್ನಾಗ ಐತ್ರಿ ಮಠ?
ಹಾ ಮಠದಾಗ ಒತ್ತು ಕಳ್ಸ್ಯಾರ, ಅಲ್ಲೇ ಇದೀವಿ ಲಾಡ್ಜ್ನಾಗ. ಬರ್ರಿ ಇಬ್ರು ಬರ್ರಿ. ಹಾ, ನಿಂದು ಮಕ್ಕಳಾಗಿಲ್ಲ ಇನ್ನ?
ಇನ್ನೂ ಇಲ್ಲ ಗುರೂಜಿ.
ನಿನ್ನ ಗಂಡ ಹೆಂಗ್ ಕೆಲಸ ಮಾಡ್ತಾನ?
Bank manager.
ಅಯ್ಯೋ, ಮುಂಜಾನೆ ಸಂಜೆ ತನ ಬ್ಯಾಂಕ್ನಾಗ ಇರ್ತಾನ. ಮತ್ತ ಮನ್ಯಾಗ ಜಿಮ್ ಮಾಡ್ಬೇಕು, ಜಿಮ್. ಮನ್ಯಾಗ ಜಿಮ್, ಕೈ ಜಿಮ್, ಕೈ ಜಿಮ್, ಕೈ ಜಿಮ್ ಮಾಡಿ.
ನೋಡ್ರಿ ಅವ್ರ ಮನೆಯವರು, ಅವ್ರ ಮನೆಯವರು.
ಯಾರ? ನೀವನ ಬರ್ರಿ. ಈಗ ಹೆಂಗ ಕೈಜಿ ಮ್ಯಾಗೈತಿ ಏನ? ಆ, ಹಂಗಾದ್ರೆ ಆಗೈತೆ ಅಂತ ಅರ್ಥ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೇನ ಮಾತಾಡಲಿ ತಮಾಷೆಗೆ ಅಂತ. ಬೈ, ನೀ ನಗ ಬೈ, ನೀನು ಸುಮ್ಮನೆ ನೀ ನೀ ನೀನು ಕೂತೇನು.
ಅಕ್ಕ ದೇವರನಗೂ ನಗಲ್ಲ.
ನಗವಾಳ ಒಟ್ಟ ಸುಮ್
ಎಲ್ಲರೂ ನಕ್ರಿ, ನೋಡಕ್ ಕುಂತೀನಿ ಮುಂಜಾನೆಯಿಂದ.
ನಾನ್ ನೋಡಕ.
ನಮ್ಮವ್ ನಕ್ಲು, ಆ ಅಕ್ಕ ನಗ ಒಳ್ಳಿಲ್ಲ. ಅಕ್ಕ ಬಡದೆ ಬುಚ್ಚಿಲ್ಲ, ನಗೋ ಯವ್ವ ದ್ಯಾಮವ್ವ ಅಂತಂದು. ಏಯ್ ಒಲ್ಲೆ ಅಂದ್ರೆ ಒಲ್ಲೆ ಅಂದ. ಹತ್ತು ಜ- ಮಾವ ನಿಂದ ಐತಿ.